Hi friends, welcome back to my channel Arun Academy. ತುಂಬ ದಿನ ಆದಮೇಲೆ ವೀಡಿಯೋವನ್ನು ಮಾಡ್ತಾಯಿದ್ದೀನಿ. ತುಂಬ ಪರ್ಸ್ನಲ್ ಪ್ರಾಬ್ಲಮ್ಗಳಿದ್ವು, ಈಗೂ ಇದೆ, ಆದರೂ ಕೂಡ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ವೀಡಿಯೋ ಹೀಗೆ ಮಾಡ್ತಿರ್ತೀನಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Friends, R R B N T P C graduate ಲೆವೆಲ್ನ exam ಮುಗೀತು, ಈಗ ಅಂಡರ್ ಗ್ರ್ಯಾಜುಯೇಟ್ ಎಕ್ಸಾಮ್ ನಡೀತಾ ಇದೆ. ಸೊ ಈ ಎಕ್ಸಾಮ್ ಆಗಸ್ಟ್ ಎಂಟನೇ ತಾರೀಕಿಂದ ಸ್ಟಾರ್ಟ್ ಆಗಲಿದೆ. ಸೊ ಈ ಎಕ್ಸಾಮ್ನ ಸಿಟಿ ಇಂಟಿಮೇಷನ್ ಸ್ಲಿಪ್ ಮತ್ತು ಹಾಲ್ ಟಿಕೆಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ವಿಡಿಯೋನ ಕೊನೆಯಲ್ಲಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನೀವು ಡೈರೆಕ್ಟಾಗಿ ಈ ಪೇಜಿಗೆ ಬರಬೇಕು ಅಂದರೆ ಅಲ್ಲಿ ಇಲ್ಲಿ ಹುಡ್ಕೋದ್ರ ಬದಲು ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಹೀಗೆ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ರಿಜಿಸ್ಟರ್ ನಂಬರ್ ಮತ್ತು ಪಾಸ್ವರ್ಡ್ ಅಂತ ಇದೆ. ಪಾಸ್ವರ್ಡ್ ನಿಮ್ಮ ಡೇಟ್ ಆಫ್ ಬರ್ತೇ ಆಗಿರುತ್ತೆ. ರಿಜಿಸ್ಟರ್ ನಂಬರ್ ನೀವು ಅಪ್ಲಿಕೇಶನ್ ಹಾಕುವಾಗ ಅಪ್ಲಿಕೇಶನ್ ಫಾರ್ಮಲ್ಲಿ ಮತ್ತು ಫೀಸ್ ಕಟ್ಟಿರುವಂಥ ಫಾರ್ಮ್ನಲ್ಲಿ ಇರುತ್ತೆ. ಸೊ ನೋಡಿ, ರಿಜಿಸ್ಟರ್ ನಂಬರ್ನ ಸರಿಯಾಗಿ ಹಾಕಿ. ನಿಮ್ಮ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಫಿಲ್ ಮಾಡಿದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಕ್ಯಾಪ್ಚಾ ಕೋಡ್ ಸಿಗುತ್ತೆ. ಈ ಕ್ಯಾಪ್ಚಾ ಕೋಡನ್ನು ಫಿಲ್ ಮಾಡಿದ್ಮೇಲೆ ಕೆಳಗಡೆ ಲಾಗಿನ್ ಅಂತ ಇದೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ನಿಮಗೆ ತೋರಿಸಿದ್ರೆ dear candidate, city slip is not yet live for your application ಅಂತ ತೋರಿಸಿದ್ರೆ ನಿಮ್ಮ ಎಕ್ಸಾಮ್ ಇವಾಗಲೇ ಇಲ್ಲ, ಇನ್ನೂ ಸ್ವಲ್ಪ ಲೇಟ್ ಆಗಿದೆ ಅಂತ ಅರ್ಥ. ನೋಡಿ, ಇಲ್ಲಿ ಒಂದು ತಿಳ್ಕೊಳ್ಳಿ, ನಿಮ್ಮ ಎಕ್ಸಾಮಿನ ಹತ್ತು ದಿನ ಮುಂಚಿತವಾಗಿ ಸಿಟಿ ಇಂಟಿಮೇಷನ್ ಸ್ಲಿಪ್ ಡೌನ್ಲೋಡ್ ಆಗುತ್ತೆ. ಹಾಗೆ ನಿಮ್ಮ ಎಕ್ಸಾಮ್ನ ನಾಲ್ಕು ದಿನ ಮುಂಚಿತವಾಗಿ ಹಾಲ್ ಟಿಕೆಟ್ ಅಪ್ಡೇಟ್ ಆಗುತ್ತೆ. ನೋಡಿ, ನಿಮಗೆ ಸಿಂಪಲಾಗಿ ಅರ್ಥ ಮಾಡಿಸ್ತೀನಿ ನೋಡಿ. ಇವತ್ತು ಆಗಸ್ಟ್ ಎರಡು, ಆಗಸ್ಟ್ ಹನ್ನೆರಡರ ಒಳಗೆ ಯಾರ್ಯಾರು ಎಕ್ಸಾಮ್ ಇದೆ ಅವರ ಸಿಟಿ ಇಂಟಿಮೇಷನ್ ಸ್ಲಿಪ್ ತೋರಿಸುತ್ತೆ ಮತ್ತು ಡೌನ್ಲೋಡ್ ಆಗುತ್ತೆ. ಸೊ ಇಲ್ಲಿ ಎಕ್ಸಾಮಿನ ಹತ್ತು ದಿನ ಮುಂಚಿತವಾಗಿ ಸಿಟಿ ಇಂಟಿಮೇಷನ್ ಸ್ಲಿಪ್ ಡೌನ್ಲೋಡ್ ಆಗುತ್ತೆ. ಹಾಗೆ ಅಡ್ಮಿಟ್ ಕಾರ್ಡ್ ಅಥವಾ ಹಾಲ್ ಟಿಕೆಟನ್ನು ನಾಲ್ಕು ದಿನ ಮುಂಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಮತ್ತು ಇಲ್ಲಿ ಯಾರ್ಯಾರಿಗೆ dear candidate, city slip is not yet live for your application ಅಂತ ತೋರಿಸುತ್ತೆ, ಅವರು ನಿಮ್ಮ ಎಕ್ಸಾಮ್ ಸಿಟಿ ಮತ್ತು ಎಕ್ಸಾಮ್ ಡೇಟನ್ನು ಡೈಲಿ ಚೆಕ್ ಮಾಡ್ಕೊಳ್ತಾ ಇರಬೇಕು. ಸೊ I hope ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಮತ್ತು ಒಂದು ವೇಳೆ ನೀವು ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿದ ಮೇಲೆ ಇನ್ಕರೆಕ್ಟ್ ಕ್ರೆಡೆನ್ಷಿಯಲ್ ಅಂತ ತೋರಿಸಿದ್ರೆ ನೀವು ಹಾಕಿರುವಂಥ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ತಪ್ಪಾಗಿರುತ್ತೆ ಅಂತ ಅರ್ಥ. ಸೊ ನೋಡಿ, ಇನ್ನೊಂದ್ಸಲ ಕರೆಕ್ಟಾಗಿ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಫಿಲ್ ಮಾಡಿ. ನೋಡಿ, ಸಿಟಿ ಇಂಟಿಮೇಷನ್ ಸ್ಲಿಪ್ ಮತ್ತು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡುವಾಗ ಮೂರು ಸಿಚುವೇಶನ್ಗಳು ಬರ್ತವೆ. ಮೊದಲನೇದು not live for your application ಅಂತ ತೋರಿಸುತ್ತೆ. ಈ ಥರ ತೋರಿಸಿದ್ರೆ ನೀವು ಡೈಲಿ ಚೆಕ್ ಮಾಡ್ಕೊಳ್ತಾ ಹೋಗಬೇಕು. ಎರಡನೇದು ಇನ್ಕರೆಕ್ಟ್ ಕ್ರೆಡೆನ್ಷಿಯಲ್ ಅಂತ ತೋರಿಸುತ್ತೆ. ಈ ಥರ ತೋರಿಸಿದಾಗ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತು ತಪ್ಪಾಗಿರುತ್ತೆ ಅಂತ ಅರ್ಥ. ಮೂರನೇ ಸಿಚುವೇಶನ್, ಡೈರೆಕ್ಟಾಗಿ ನಿಮ್ಮ ಸಿಟಿ ಇಂಟಿಮೇಷನ್ ಸ್ಲಿಪ್ ಓಪನ್ ಆಗುತ್ತೆ. ಸೊ ಸಿಟಿ ಇಂಟಿಮೇಷನ್ ಸ್ಲಿಪ್ ತೋರಿಸಿದಾಗ ಯಾವ ಡಿಸ್ಟಿಕ್ ಮತ್ತು ಯಾವ ಡೇಟ್ ಎಕ್ಸಾಮ್ ಇದೆ ಅಂತ ನೋಡ್ಕೊಳ್ಳಿ.
ಮತ್ತು ಸಿಟಿ ಇಂಟಿಮೇಷನ್ ಸ್ಲಿಪ್ನಲ್ಲಿ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗಳಿಗೆ ಫ್ರೀ ಟ್ರಾವೆಲ್ ಅಥಾರಿಟಿಯಿಂದ ಫ್ರೀ ಟ್ರಾವೆಲ್ ಆಗಿ ನೀವು ಎಕ್ಸಾಮ್ ಸೆಂಟರ್ಗೆ ಹೋಗ್ಬೋದು. ನೀವು S C S T student ಆಗಿದ್ದರೆ ಯಾವ ರೀತಿಯಲ್ಲಿ ಫ್ರೀ ಟ್ರಾವೆಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡಿ, ಆ ವಿಡಿಯೋದ ಪ್ರಕಾರ ಫಾಲೋ ಮಾಡಿ. ಮತ್ತು ನಿಮಗೆ ಸಿಟಿ ಇಂಟಿಮೇಷನ್ ಸ್ಲಿಪ್, ಅಡ್ಮಿಟ್ ಕಾರ್ಡ್ನ ಬಗ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ಆ ಕಮೆಂಟ್ಗೆ ನಾನು ರಿಪ್ಲೈ ಕೊಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.